Hi friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಕಾರ್ತಿಕ್ ಮಾಸದ ದಿನ, ಸೋಮವಾರದ ನನ್ನ ವಿಡಿಯೋ ಹಾಕ್ತಾಯಿದ್ದೀನಿ. ಕಾರ್ತಿಕ್ ಮಾಸದಲ್ಲಿ ನಾನು ಇವಾಗ ದೇವಸ್ಥಾನದಲ್ಲಿ ಹೋಗಿ 365 ದೀಪಗಳು ಇರುವಂಥದ್ದನ್ನು ಹಚ್ಚುವಂಥ ಪದ್ಧತಿ. ಸಾಮಾನ್ಯವಾಗಿ ಈ ಮಾಸದಲ್ಲಿ ವರ್ಷಕ್ಕೊಂದ್ಸಲಿ ನಾವು ಶಿವನ ದೇವಸ್ಥಾನದಲ್ಲಿ ಈ ಬತ್ತಿ ಹಚ್ಚೋದು ತುಂಬ ಒಳ್ಳೆಯದು. ಪ್ರತಿದಿನ ನಾವು ಒಂದು ದೇವ್ರ ದೀಪ ಹಚ್ಚೋದಕ್ಕೆ ಆಗಲ್ಲ ಅಂತ ಏನಾದ್ರು ಒಂದು ಮಿಸ್ಟೇಕ್ ಇದ್ದೇ ಇರುತ್ತಲ್ವ, ಪ್ರತಿದಿನ ನಾವು ಹಚ್ಚೋದಕ್ಕಾಗಲ್ಲ. ಹಾಗಾಗಿ ಈ ಒಂದು ಪದ್ಧತಿ ಮಾಡಿದ್ದಾರೆ. 365 ದಿವಸದ ಲೆಕ್ಕದಲ್ಲಿ ನಾವು 365 ಬತ್ತಿಯಿಂದ ದೀಪ ಹಚ್ಚೋದನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ಯಾವುದಾದ್ರು ಒಂದು ದಿವಸ ಒಂದು ವಾರ ಮಾಡಿದ್ರೆ ಸಾಕು, 4 ವಾರನೂ ಮಾಡೋದು ಬೇಕಿಲ್ಲ, ಮೂರನೇ ವಾರ ಮಾಡೋಣ ಅಂಥೇಳಿ. ಜೊತೆಗೆ ಏನಪ್ಪ ಅಂದರೆ ನಾವು ಮನೇಲಿ ಉಪವಾಸ ಕೂಡ ಇದ್ದು ನಂಜುಂಡೇಶ್ವರನಿಗೆ ವ್ರತ ಬಿಡ್ತೀವಿ. ಅದು ಕೂಡ ತುಂಬ ವರ್ಷಗಳಿಂದ ಹಸ್ಬೆಂಡ್ಗೆ ಹರಕೆ ಇದೆ, ಅವ್ರು ಅಂದ್ಕೊಂಡು ಮಾಡ್ತಿದ್ದಾರೆ. ಅವ್ರ ಜೊತೆ ನಾವೆಲ್ಲರೂ ಕೂಡ ಮಾಡ್ತೀವಿ. ಅದಕ್ಕೆ ಇವತ್ತು ಅಡುಗೆ ಒಂದು ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡೋಣ ಅಂತೇಳ್ಬಿಟ್ಟು ಹೆಸರುಬೇಳೆನೆಲ್ಲ ಹುರ್ಕೊಂಡು ಅದನ್ನು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 4 ಸ್ಪೂನಷ್ಟು ಗಸಗಸೆ, ಒಂದು 4 ಸ್ಪೂನು ಅಕ್ಕಿ, ಎರಡೂ ಹುರಿದು ಸ್ವಲ್ಪ ನೀರಲ್ಲಿ ನೆನೆಯೋಕೆ ಇಟ್ಕೊಂಡಿರ್ತೀವಿ, ಅಥವಾ ಡೈರೆಕ್ಟು ಜಾರ್ಗೆ ಹಾಕ್ಕೊಂಡ್ರೂ ಆಯಿತು. ಇಲ್ಲಿ ಸ್ವಲ್ಪ ನಾನು ಕೆಲಸ, ಇಲ್ಲಿ ಮಗಳೂ ಬಂದಿದ್ದಾಳೆ, ಮಕ್ಕಳು ಕೂಡ ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಕೆಲಸದಲ್ಲಿ ಇದಾಗಿದ್ದೀವಿ. ಏನಂದರೆ ವಾರ ಆದಮೇಲೆ ಗೊತ್ತೇ ಇರುತ್ತಲ್ವ, ಎಲ್ಲ ಕ್ಲೀನಿಂಗ್ ಆಗಲಿ, ಒಂದು ದೇವ್ರ ಮನೆ ಕ್ಲೀನಿಂಗು, ಅಡುಗೆ, ಏನಾದರೂ ಒಂದು ವಿಶೇಷ ಇರಲೇಬೇಕು. ಹಾಗಾಗಿ ಸ್ವಲ್ಪ ಅಡುಗೆಯಲ್ಲಿ ಒಂದು ಸ್ವೀಟು, ಒಂದು ಮಸಾಲ ಆಂಬೋಡೆ ಅಂಥೇಳಿ ನಾನು ಮಾಡ್ತಾಯಿದ್ದೀನಿ. ಅದೆರಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಅದು ಪಾಯಸಕ್ಕೆ ನಾವು ಎಲ್ಲ ರುಬ್ಕೊಂಡಿದ್ವಲ್ಲ, ಕಾಯಿ, ಗಸಗಸೆ, ಅಕ್ಕಿ, ಏಲಕ್ಕಿ, ಒಂದು 4 ಬಾದಾಮಿ ಎಲ್ಲ ಹಾಕಿ ರುಬ್ಕೊಂಡು, ಇದು ಏನಪ್ಪ ಅಂದರೆ ನಿಮಗೆ ಹೆಸರುಬೇಳೆ ಪಾಯಸ ಅಂದರೆ ಯಾವ ಥರ ಬೇಕಾದರೂ ನೀವು ಮಾಡ್ಬೋದು. ನಾನು ಮೊದಲು ಒಂಥರ ತೋರಿಸಿದ್ದೀನಿ, ಇವಾಗ ಒಂದು ರೀತಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬಾದಾಮಿನೂ ಹಾಕಿ, ಒಂದಷ್ಟು ಜಾಸ್ತಿ ಗಸಗಸೆ, ಸ್ವಲ್ಪ ಬಾದಾಮಿ ಹಾಕಿ ರುಬ್ಬೋದ್ರಿಂದ ತುಂಬಾ ಒಳ್ಳೆಯದು ಕೂಡ. ಇದು ಎಲ್ತ್ಗೂ ಒಳ್ಳೇದಿರುತ್ತೆ, ಹಬ್ಬದ ಸ್ವೀಟು ಆಗುತ್ತೆ. ಹಾಗೆ ನಾನು ಉಂಡೆ ಬೆಲ್ಲದ್ದು ಒಂದಚ್ಚು ನಾನು ಬೆಲ್ಲ ಹಾಕ್ಕೊಳ್ತೀನಿ, ದಪ್ಪ ಉಂಡೆ ಬರುತ್ತಲ್ವ ಅದನ್ನು ಹಾಕಿದ್ದೀನಿ. ರುಬ್ಬಿರೋದು ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಬೇಯಕ್ಕೆ ಇಟ್ಕೊಳ್ಳೋಣ. ಇದು ಬೇಯ್ತಾ ಇರುವಾಗ ನಾನು ಹೆಸರುಬೇಳೆ ಕುಕ್ಕನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗೇ ಬೆಂದಿದೆ ಅಲ್ವಾ. ಈಗ ಇದಕ್ಕೆ ಒಂದು ಸೌಟಲ್ಲಿ ಚೆನ್ನಾಗಿ ಮಸ್ತ್ಕೋಬೇಕು. ಸ್ವಲ್ಪ ಏನಾಗುತ್ತೆ, ಬೇಳೆ ಬೇಳೆ ಇರೋ ಬದಲು ಸ್ವಲ್ಪ ಚೆನ್ನಾಗಿ ಮಸ್ತ್ಕೊಂಡ್ಬಿಟ್ರೆ ನಿಮಗೆ ಚೆನ್ನಾಗಿ ಬೆಂದಿರುತ್ತೆ. ಒಂದ್ಸರಿ ಸೌಟಲ್ಲಿ ತಿರುವಾಕೊಂಡ್ರೂ ಸಾಕು, ನಿಮಗೆ ಇದಾಗುತ್ತೆ. ಇದನ್ನು ಕೂಡ ನಾನು ಇವಾಗ ಅದಕ್ಕೆ ಕಾಯಿ ರುಬ್ಬಾಕಿರೋ ಇಟ್ಟಿರೋದಕ್ಕೆ ಅದಕ್ಕೆ ಹಾಕ್ಕೊಳ್ತೀನಿ.
ಬೆಂದಿರೋ ಹೆಸರು ಬೇಳೆದನ್ನು ಸ್ವಲ್ಪ ಮಸ್ತಾಗಿ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಂಡು ನೀವು ಸ್ವಲ್ಪ ನೀರು ಎಷ್ಟು ಬೇಕು ಅಂತ ನಿಮ್ಮ ಥಿಕ್ನೆಸ್ ನೋಡಿಕೊಂಡು ಹೆಚ್ಚಿಸ್ಕೋಬಹುದು. ಹಾಗಾಗಿ ಸ್ವಲ್ಪ ಕುಕ್ಕರಲ್ಲಿ ತೊಳೆದಿರೋದನ್ನು ಹಾಕಿ ಒಂದ್ಸಲಿ ತಿರುಗಿಸ್ಕೊಳ್ಳೋಣ. ಒಂದು ಬೆಲ್ಲ ಕರಗಿ ಒಂದೆರಡು ಕುದಿ ಬಂದರೆ ಸಾಕು, ಪಾಯಸ ರೆಡಿಯಾಗೋಗುತ್ತೆ. ಈಗ ಹಾಗೇ ಪಕ್ಕದಲ್ಲಿ ನಾನು ವಡೆಗೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡು ಸ್ವಲ್ಪ ಮಗಳು ಎಲ್ಲ ದೇವ್ರ ಮನೆ ಕ್ಲೀನಿಂಗ್ ಅವೆಲ್ಲ ಮಾಡ್ತಿದ್ದಾಳೆ. ಇಲ್ಲೇನಪ್ಪ ಅಂದರೆ ನಾನೇ ಸ್ವಲ್ಪ ಮಸಾಲೆ ಆಂಬೂಡೆ ಮಾಡೋಣ ಅಂತೇಳ್ಬಿಟ್ಟು ಹೇಳಿದ್ದೀನಲ್ವ, ಬರೀ ಹಾಗೇನೇ ಬೇಕಾದರೂ ಮಾಡಬಹುದು, ಅದೇ ಮಸಾಲೆ ಆಂಬೂಡೆ ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ. ಏನಾದರೂ ಮಾಡುವಾಗ ಒಂದು ದಿನಕ್ಕೆ ಒಂದು ದಿನಕ್ಕೆ ಸ್ವಲ್ಪ ವೆರೈಟೀಸ್ ನಾವು ಚೇಂಜ್ ಮಾಡ್ಕೊತಿದ್ರೆ ಮಾಡೋ ಅಡುಗೆಲಿ ರುಚಿ ಚೇಂಜ್ ಆಗಿರುತ್ತೆ, ಮಕ್ಕಳೂ ಎಲ್ಲರೂ ಇಷ್ಟಪಡ್ತಾರೆ. ಇದು ನಮ್ಮ ಅಜ್ಜಿ ಅಮ್ಮ ಮಾಡ್ತಿದ್ದಂಥ ಸ್ಟೈಲ್ ಇದು. ಅವಾಗೆಲ್ಲ ಏನಂದರೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು ಒಂಚೂರು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇದೆಯಲ್ಲ ಅದೆಲ್ಲ ಹಾಕ್ಕೊಳ್ತೀನಿ ನಾನು. ಅದನ್ನೆಲ್ಲ ಇವಾಗ ಪಕ್ಕಕ್ಕೆ ತೆಗೆದು ಇಟ್ಕೊಂಡಿದ್ದೀನಿ. ಮಗಳಿಗೆ ಸ್ವಲ್ಪ ಈರುಳ್ಳಿ ಎಲ್ಲ ಹಚ್ಕೊಡೋದಕ್ಕೆ ಕೊಟ್ಟೆ ಅವಳಿಗೆ. ಈಗ ನಾನು ತೊಗರಿ ಕಾಳು ಸಾರು ಈಗ ಹಿಂದಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹಾಕಿದ್ದೆ. ಹಾಕಿ ಯಾವಾಗೂ ಕೂಡ ಹೇಳಿದ್ದೆ ನಾನು ಸಾಮಾನ್ಯ ಕಾರ್ತಿಕ ಸೋಮವಾರದಲ್ಲಿ ತೊಗರಿ ಕಾಳಿನ ಸಾರು ಹಸಿ ಕಾಳದ್ದು ಮಾಡ್ತೀನಿ, ತುಂಬ ಚೆನ್ನಾಗಿರತ್ತೆ ಅಂತೇಳ್ಬಿಟ್ಟು. ಅದಕ್ಕೆ ನಾನು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಒಂದ್ಸಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಕಾಯಿ ಆಗ ದಪ್ಪ ದಪ್ಪ ಹಾಕಿದ್ನಲ್ವ, ಹಾಗಾಗಿ ಈಗ ಅದಕ್ಕೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಒಂದು ಸ್ಪೂನ್ ಸಾಕು. ಅದಕ್ಕೆ ಒಂದು 3-3.5 ಸ್ಪೂನಷ್ಟು ನಾನು ಸಾಂಬಾರು ಪುಡಿ ಹಾಕ್ಕೊಳ್ತಿದ್ದೀನಿ. ಜಾಸ್ತಿ ಮಾಡ್ತಿರೋದ್ರಿಂದ, ಎಲ್ಲರೂ ಇದ್ದಾರೆ, ಮಕ್ಕಳು ಎಲ್ಲ ಇರೋದ್ರಿಂದ ಸಾಂಬಾರು ಜಾಸ್ತಿ ಮಾಡ್ತಿದ್ದೀನಿ. ಹಾಗೆ ತೊಗರಿ ಕಾಳನ್ನು ಕೂಡ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನಿಮಗೆ ಅದು ವೀಡಿಯೋ ಹಾಕಿದ್ದೆ ಅಲ್ವ ನಾನು, ಹಾಗಾಗಿ ಫುಲ್ಲು ತೋರ್ಸೋಕ್ಕೆ ಹೋಗ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಅದೇ ತೊಗರಿಕಾಳು ಬೇಯಕ್ಕೆ ಇಟ್ಟಿದ್ದೆ. ಈಗ ಮಸಾಲೆ ಎಲ್ಲ ರುಬ್ಬಿ ಅದಕ್ಕೆ ಹಾಕ್ಕೊತಿದ್ದೀನಿ. ಸರಿ, ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸಮ ಮಾಡಿ ಸಾರಿನ ಅದಕ್ಕೆ ನಾವು ನೀರನ್ನೆಲ್ಲ ಹಾಕ್ಕೊಂಡು ಒಂದು 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡತ್ತೆ. ಹಾಗೆ ತೋರಿಸಿ ಸ್ವಲ್ಪ ಹುಣಸೆಹಣ್ಣು ಹುಳಿ ಕೂಡ ಹಾಕ್ಕೋಬೇಕು. ಹುಣಸೆಹಣ್ಣು ಕೂಡ ನೆನೆಯೋಕೆ ಇಟ್ಕೊಂಡಿದ್ದೆ ನಾನು. ಏನಾಗಿದೆ ಅಂದರೆ ಸ್ವಲ್ಪ ವಾರ ಅಂದಮೇಲೆ ಒಂಥರ ಹಬ್ಬದ ರೀತಿ ನಮಗೆ ಕಾರ್ತಿಕ ಸೋಮವಾರ ಒಂದು ದಿವಸ 4ರಲ್ಲಿ ಒಂದು ರೆಗ್ಯುಲರ್ ಎಲ್ಲ ಸೋಮವಾರನೂ ಪೂಜೆ ಮಾಡ್ತೀವಿ. ಆದರೆ ಅವತ್ತು ಮಕ್ಕಳೆಲ್ಲ ಬರ್ತಾರೆ, ಸ್ವಲ್ಪ ಎಲ್ಲರೂ ಮಕ್ಕಳು ಕೂಡ ಉಪವಾಸ ಇರ್ತಾರೆ. ಇಲ್ಲಿ ನಮ್ಮ ಸುವಾಸ್ ಕೂಡ ಉಪವಾಸ ಇರ್ತಾನೆ, ಸ್ಕೂಲ್ಗೆ ಹೋಗ್ಬೇಕು. ಆದರೂ ಅವ್ನಿಗೇನು ಮಾಡ್ತೀನಿ ಅಂದರೆ ಈ ಅನ್ನದ ಐಟಮ್ಸು, ಮಸಾಲೆ ಐಟಮ್ಸ್ ಏನೂ ಕೊಡಲ್ಲ, ಒಂದೆರಡು ಚಪಾತಿ ಕೊಡೋದು. ಏಕೆಂದರೆ ನಮ್ಮ ಚಿಕ್ಕ ಮಗ ಚಿಕ್ಕೋನಲ್ಲ, ಆದರೆ ಇದು ನಾನು ಅಂದ್ಕೊಂಡಿದ್ದೀನಿ, ಅವನಿಗೆ ಸ್ವಲ್ಪ ಕಿವಿ ನೋವೆಲ್ಲ ಬರ್ತಾಯಿತ್ತು. ಸಾಮಾನ್ಯವಾಗಿ ಕಾರ್ತಿಕ ಸೋಮವಾರದಲ್ಲಿ ಏನಪ್ಪ ಅಂದರೆ ಈ ಕಿವಿ ನೋವು, ತಲೆನೋವು, ಮೂಗು ನೋವು ಇಂಥವೆಲ್ಲ ನೋವು ಬರ್ತಾಯಿದ್ರೆ ಈ ನಾವೇನು ಮಾಡ್ತಿದ್ವಿ, ಈ ನಮ್ಮ ಅಮ್ಮಂದಿರಾಗಲಿ ನಾವಾಗಲಿ ಒಂದು ನಂಜುಂಡೇಶ್ವರನಿಗೆ ಒಂದು ಹರಕೆ ಕಟ್ಕೊಂಡ್ಬಿಡ್ತೀವಿ. ಆಗಿದ್ದಾಗ ಏನಾಗುತ್ತೆ, ಖಂಡಿತ ಅದು ವಾಸಿಯಾಗಿದೆ. ಎಷ್ಟು ಅಂದರೆ ಏನೋ ಕಿವಿ ನೋವ್ತಿದೆ ಅಂದರೆ ಸಾಕು, ಏನಪ್ಪ ದೇವರೇ ಯಾಕೆ ಕಿವಿ ನೋವ್ತಾ ಇದೆ, ನಾನು ಅಂದ್ಕೊಂಡಿದ್ದೀನಲ್ವ ಮಾಡ್ತೀನಿ ಅಂದರೆ ಸಾಕು, ಟಕ್ಕಂತ ವಾಸಿ ಕಮ್ಮಿ ಆಗಿಬಿಡುತ್ತೆ. ಅದೊಂದು ನಂಬಿಕೆ. ಎಷ್ಟು ನಂಬಿಕೆನೇ ಸುಮಾರು ನಾನು ನೋಡ್ದಂಗೆ ಒಂದು 40 ವರ್ಷದಿಂದನೂ ಅಷ್ಟೇ, ನಮ್ಮ ಯಜಮಾನ್ರಿಗೂ ಅಷ್ಟೇ ಕಿವಿ ನೋವು ಬರ್ತಾಯಿತ್ತಂತೆ ತುಂಬ, ಕಿವಿ ಹಿಂದೆ ಎಲ್ಲ ಗುಳ್ಳೆ ಆಗೋದು. ಅವಾಗ ಅವ್ರು ಅಂದ್ಕೊಂಡಿದ್ದು ನಾನು ನೆಲದಲ್ಲಿ ಒಪ್ಪತ್ತು ಬಿಡ್ತೀನಿ ಅಂತ. ಅವಾಗಿಂದ ನೋಡಿ ಇವತ್ತುವರೆಗೂ ಯಾವುದೇ ಥರದಲ್ಲೂ ಅವರಿಗೆ ಇಲ್ಲ. ಹಾಗೆ ಅನಿತಂಗೂ ಹಾಗೆ ಆಯಿತು. ಅನಿತಂಗೂ ಹಾಗೆ ಅಂದ್ಕೊಂಡ್ಲು, ಸರಿ ಅವಳಿಗೂ ಕಡಿಮೆ ಆಯಿತು. ಸುವಾಸ್ಗೂ ಅಷ್ಟೇ ಕಿವಿ ನೋವು ಶುರುವಾಯಿತು. ನನಗೆ ಮತ್ತೆತ್ತು ಮತ್ತೆತ್ತು ಅಂದರೆ ಎಲ್ಲದಕ್ಕೂ ನಾನು ಹಾಸ್ಪಿಟ್ಲಿಗೆ ಹೋಗಲ್ಲ. ಮೊದಲು ನನ್ನ ಮನೆ ಮದ್ದು ಆಗಲಿ ಅಥವಾ ನನ್ನ ದೇವರಾಗಲಿ ಇದ್ರ ಬಗ್ಗೆ ನನಗೆ ಒಂದು ನಂಬಿಕೆ ಇದೆ, ಅದೆಲ್ಲ ಮಾಡಿಕೊಂಡೆ ಆಮೇಲೆ ಹೋಗೋದು. ಹಾಗೆ ಅವನಿಗೂ ಸ್ವಲ್ಪ ಕಿವಿ ನೋವು ಸ್ಟಾರ್ಟ್ ಆದಾಗ ನಾನು ಅಂದ್ಕೊಂಡೆ ಅವನ ಕೈಯಲ್ಲೂ ಮಾಡಿಸ್ತೀನಿ, ಆದರೆ ಪೂರ್ತಿ ವ್ರತ ಈಗ ಸದ್ಯಕ್ಕೆ ಮಾಡೋಕ್ಕಾಗಲ್ಲ. ಸ್ವಲ್ಪ ಒಂದು ಅನ್ನ ತಿಂದಂಥ, ಮಸಾಲೆ ಏನೋ ತಿಂದಂಥ, ಒಂದು ಈರುಳ್ಳಿ ಬೆಳ್ಳುಳ್ಳಿ ತಿಂದಿರೋಂಗೆ ಉಪವಾಸಕ್ಕೆ ಇದು ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಮತ್ತು ಆಗಿನಿಂದ 2 ಇಯರ್ಸಿಂದ ಅವನಿಗೆ ಕಿವಿ ನೋವು ಬರ್ತಾಯಿಲ್ಲ. ಈಗ ನಾನು ಮಸಾಲೆ ವಡೆಗೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಶುಂಠಿ ಎಲ್ಲ ಹಾಕ್ಕೊಂಡಿದ್ದೆ. ನಾನೇನು ಮಾಡಿದೆ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬಿಟ್ಟೆ. ಈ ವಡೆಯಲ್ಲಿ ಮಧ್ಯ ಮಧ್ಯೆ ಸಿಗೋದು ಬೇಡ ಅಂದ್ಬಿಟ್ಟು ಏನು ಮಾಡ್ತೀನಿ, ಒಂದಷ್ಟು ಸ್ವಲ್ಪ ಒಂದು 4 ಹಚ್ಚಿಟ್ಕೋತೀನಿ, ಮಿಕ್ಕಿದೆಲ್ಲ ಒಂದಷ್ಟು ನಾನು ರುಬ್ಬಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಎಲ್ಲ ಅದು ಸ್ವಲ್ಪ ತರಿ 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 ಆದಮೇಲೆ ಈಗ ಬೇಳೆ ಹಾಕಿ ರುಬ್ಕೊಳ್ತೀನಿ. ಫಸ್ಟ್ ಒಂದು ಭಾಗನ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಏನಂದರೆ ಬೇಳೆ ಈ ಚಕ್ಕೆ ಲವಂಗ ಮಸಾಲೆ ಎಲ್ಲ ಇರುತ್ತಲ್ವ, ಸ್ವಲ್ಪ ನೈಸ್ ಆಗಿಬಿಡಲಿ ಅಂತ. ವಡೆಗೆ ಸಾಮಾನ್ಯವಾಗಿ ನಾವು ತುಂಬ ನುಣ್ಣಗೆ ರುಬ್ಕೋಬಾರ್ದು ಬೇಳೆನ, ಸ್ವಲ್ಪ ದಪ್ಪ ದಪ್ಪ ತರಿ ತರಿ ಇದ್ದಂಗೆ ರುಬ್ಕೋಬೇಕು. ಮತ್ತು ಎಲ್ಲೋ ಒಂದೊಂದು ಕಾಳು ಕೂಡ ಸಿಗಬೇಕು, ಆವಾಗಲೇ ನಮಗೆ ವಡೆ ತುಂಬ ಚೆನ್ನಾಗಿ ಬರೋದು, ಕ್ರಿಸ್ಪಿಯಾಗೂ ಬರುತ್ತೆ ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೈಸಿಗೆ ರುಬ್ಬಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಫಸ್ಟ್ ಒಂದು ಒಬ್ಬೆನ ನೈಸಿಗೆ ರುಬ್ಕೊಂಡಿದ್ದೆ ಮಸಾಲೆ ಜೊತೆ. ಈಗ ಮಿಕ್ಕಿದ್ದೆಲ್ಲ ತರಿ ತರಿ ಥರ ರುಬ್ಬ ಹಾಕ್ಕೊಳ್ತೀನಿ ನಾನು. ಸ್ವಲ್ಪ ಕ್ಯಾಮ್ರಾನ ನಾನು ಸರಿಯಾಗಿ ಇಟ್ಕೊಂಡಿಲ್ಲ, ಸಾರಿ, ಮಿಸ್ಟೇಕ್ ಆಗಿದೆ ಅರ್ಜೆಂಟಲ್ಲಿ. ನೋಡಿ, ನೆಕ್ಸ್ಟ್ ಒಬ್ಬೆನ ಸ್ವಲ್ಪ ನಾನು ಕಾಳಿರೋ ಇದ್ದಂಗೆ ದಪ್ಪ ದಪ್ಪ ಥರ ರುಬ್ಬ ಹಾಕ್ಕೊಳ್ತಾ ಇದ್ದೀನಿ. ಹಾಗಾಗಿ ಅವನು ಸುವಾಸ್ಗೂ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಹೇಳಿದ್ಮೇಲೆ ಅವನು ಇರ್ತೀನಿ ಅಂದರೆ ಪೂರ್ತಿನೇ ಇರ್ತೀನಿ ಕಣಮ್ಮ ಉಪವಾಸ ಅಂತಾನೆ. ಈಗ ನೋಡಿ, ಕರಿಬೇವಿನ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡಿರೋ ಎಲ್ಲ ಕಾಳನ್ನು ರುಬ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಚಿರೋ ಕರಿಬೇವು ಮತ್ತು ಈರುಳ್ಳಿ.
ಇದಕ್ಕೆ ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಸಬ್ಬಕ್ಕಿ ಸೊಪ್ಪು. ಸಬ್ಬಕ್ಕಿ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ, ಆದರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಆಂಬುಡೆಗೆ. ನಾನು ಹಾಗಾಗಿ ಒಂದು ಅರ್ಧ ಕಟ್ಟಷ್ಟು ಹಾಕಿದ್ದೀನಿ. ಒಂದು ಕಟ್ಟು ತಂದಿದ್ದು ಅರ್ಧ ಕಟ್ಟು ಎತ್ತಿಟ್ಟೆ. ಅರ್ಧ ಕಟ್ಟು ಹಾಕಿ ಅದನ್ನು ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ನಾನೇನು ಮಾಡಿದ್ದೆ ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಅಕ್ಕಿ ಹಿಟ್ಟು ಕೂಡ ಹಾಕ್ಕೋಬೇಕು. ಇಲ್ಲ ಅಂದರೆ ನೀವು ಕಡಲೆಬೇಳೆ ನೆನೆ ಹಾಕುವಾಗಲೇ ಒಂದು 4 ಸ್ಪೂನಷ್ಟು ಅಕ್ಕಿ ಕೂಡ ಅದರೊಳಗಡೆ ಹಾಕಿ ನೆನೆ ಹಾಕ್ಬೋದು, ಅದು ಕೂಡ ಆಗುತ್ತೆ. ನಾನು ಇವತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು 4 ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಹಾಕ್ಕೋತೀನಿ. ಏಕೆಂದರೆ ವಡೆ ಕ್ರಿಸ್ಪಿಯಾಗೂ ಬರುತ್ತೆ, ಒಂದು ಬೈಂಡಿಂಗ್ ಕೊಡುತ್ತೆ ಕಡಲೆ ಇದಕ್ಕೆ. ನೀವು ಕಡಲೆಬೇಳೆ ಇದಕ್ಕೆ ಅದು ಒಂದು ಬೈಂಡಿಂಗು ಕೊಡುತ್ತೆ. ಅದು ಒಂಥರ ಹಾಕಲೇಬೇಕು, ಹಾಕಿದ್ರೇ ಕಂಪಲ್ಸರಿ ಅದು ಚೆನ್ನಾಗಿರೋದು, ಕ್ರಿಸ್ಪಿಯಾಗೂ ಬರೋದು ವಡೆ. ಮೇಲ್ಗಡೆ ಕ್ರಿಸ್ಪಿಯಾಗಿ ಬಂದು ಒಳಗಡೆ ಸಾಫ್ಟಾಗಿರುತ್ತೆ. ಹಾಗಾಗಿ ಅದು ಕಂಪಲ್ಸರಿ ಹಾಕೋಬೇಕು. ಅದು ಒಂದೊಂದು ಸರಿ ನಾನು ಏನು ಮಾಡ್ತೀನಿ ಅಂದರೆ ಅಕ್ಕಿನ ಅದ್ರ ಜೊತೆಲೇ ನೆನೆ ಹಾಕ್ಬಿಡ್ತೀನಿ. ಇವತ್ತು ಗಣಿತ ನೆನೆ ಹಾಕಿದ್ಲಲ್ಲ, ಅವಳು ಅಕ್ಕಿ ಹಾಕೋದನ್ನು ಮರ್ತೋದ್ಲು. ಹಾಗಾಗಿ ಸಿಂಪಲ್ ಈಸಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ನಾನು ಕಲಸಿ ರೆಡಿ ಇಟ್ಕೊಂಡೆ ಅದನ್ನು. ಏಕೆಂದರೆ ಎಲ್ಲ ಇಟ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತೀನಿ, ಅಡುಗೆ ಎಲ್ಲ ಮಾಡಿ ಇದನ್ನೆಲ್ಲ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು. ನೋಡಿ, ದೇವಸ್ಥಾನಕ್ಕೆ ಎಲ್ಲ ರೆಡಿ ಮಾಡ್ಕೋತೀನಿ. ಈಗೇನಾಗಿದೆ, ನಾನು, ಕವಿತಾ, ಅನಿತಾ 3 ಜನ ಕೂಡ ಹಚ್ಚೋದ್ರಿಂದ 3 ಜನದ್ದನ್ನು ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸುಹಾಸ್ಗೂ ಅಷ್ಟೇ, ನಾನಿವಾಗ ಅದಕ್ಕೇನು ಮಾಡ್ತೀನಿ, ಬೆಳಗ್ಗೆ ಒಂದೆರಡು ಚಪಾತಿ ಅವನಿಗೆ ಹಾಕ್ಬಿಟ್ಟು ಮತ್ತು ಮಧ್ಯಾಹ್ನಕ್ಕೂ ಒಂದೆರಡು ಚಪಾತಿ ಕ್ಯಾರಿಯರ್ಗೆ ಹಾಕಿ ಕಳಿಸಿದ್ದೆ. ಬೇರೆ ಯಾರು ಫ್ರೆಂಡ್ ಹತ್ರ ಏನೂ ಇಸ್ಕೊಂಡು ತಿನ್ನಬೇಡಪ್ಪ ಇವತ್ತೊಂದು ದಿವಸ, ಆಮೇಲೆ ಬೇರೆ ಬ್ರೆಡ್ ಆಗಲಿ ಬಿಸ್ಕೆಟ್ ಅಂಥವೆಲ್ಲ ಏನೂ ತಿನ್ನಬಾರ್ದು ಅಂತೇಳ್ಬಿಟ್ಟು ನಾನು ಅವನಿಗೆ ರೆಡಿ ಮಾಡಿ ಕಳಿಸ್ದೆ. ಸರಿ ಪಾಪ ಹಂಗೆ ಇತ್ತು. ಬಂದು ಸಂಜೆ ಎಲ್ಲರೂ ಒಪ್ಪತ್ಬಿಟ್ವಿ. ಇನ್ನೂ ಸ್ವಲ್ಪ ದೊಡ್ಡವನು ಆದಮೇಲೆ ಅದನ್ನು ಅವಾಯ್ಡ್ ಮಾಡ್ಬೋದು. ನಾನು ಏನಾಗುತ್ತೆ ಅಂದರೆ ಕೆಲವು ಮಕ್ಕಳಿಗೂ ಕೂಡ ನಾವು ಹೀಗೇ ಮಾಡಬೇಕು ಅಂತ ಹೇಳೋಕ್ಕೆ ಉಪವಾಸ ಫುಲ್ ಡೇ ಇರೋಕ್ಕಾಗಲ್ಲ. ಇದು ನಾವೇನು ಮಾಡ್ತೀವಿ ಅಂದರೆ ಸಂಜೆ ಎಡೆ, ಸಂಜೆ ಪೂಜೆ, ಹಾಗಾಗಿ ಇದು ಫುಲ್ ಡೇ ಉಪವಾಸ ಇರಬೇಕು. ಅವನು ಸ್ಕೂಲ್ಗೆ ಹೋಗ್ತಾನಲ್ಲ, ಸ್ಕೂಲ್ಗೆ ಹೋಗೋದ್ರಿಂದ ನಾವು ಒಂಚೂರು ಅವೆಲ್ಲ ಇದು ಮಾಡ್ಕೋಬೇಕು.
ದೇವಸ್ಥಾನದಿಂದ ಬಂದು ಸ್ವಲ್ಪ ಮುದ್ದೆಗೆ ಇಟ್ಕೊಂಡ್ವಿ. ಮುದ್ದೆ ಮತ್ತು ವಡೆ ಹಾಕ್ಕೊತಾ ಇದ್ದೀನಿ. ಏನಾಗಿದೆ ಅಂದರೆ, ನಾವು ಮುದ್ದೆ ಬಂದಮೇಲೆ ಮುದ್ದೆಗೆ ಇಟ್ಕೊಳ್ಳೋದು, ಯಾಕೆಂದರೆ ಯಜಮಾನರು ಪೂಜೆ ಮಾಡ್ತಿರ್ತಾರೆ. ಈ ಕಾರ್ತಿಕ ಸೋಮವಾರದಲ್ಲಿ ಒಂದೇನಪ್ಪ ಅಂದರೆ, ನಮ್ಮಲ್ಲಿ ಬೇರೆಯವ್ರು ಹೇಗೋ ಗೊತ್ತಿಲ್ಲ, ನನ್ನ ಕಡೆ ನಮ್ಮ ಕಡೆ ಗೊತ್ತಿರೋ ಹಾಗೆ ಮುದ್ದೆ ಸಾಂಬಾರೇ ಮಾಡೋದು. ಅನ್ನ ಸಾಂಬಾರು ಮುದ್ದೆ ಅದೆಲ್ಲ ಅದೇ ಮಾಡೋದು. ನಾವು ದೇವಸ್ಥಾನದೆಲ್ಲ ತುಂಬ ರಶ್ ಇತ್ತು, ಅಲ್ಲಿ ದೀಪ ಹಚ್ಚೋದು ಅದೆಲ್ಲ ಅವಳು ವೀಡಿಯೋನೇ ಮಾಡ್ಕೊಂಡಿಲ್ಲ ಸುವಾಸು. ಹಾಗೆ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ವ್ರತ ಇದು ಮಾಡ್ತಿದ್ದೀವಿ. ಧನ್ಯವಾದಗಳು.